ಶೂರನ ಹೊಸ ಸಾಹಸ, ಮಾಯದ ಕಿಲುಕು. ಅಗ್ನಿಗಿರಿಯ ಹಳ್ಳಿಯಲ್ಲಿ ಶಾಂತಿ ನೆಲಸಿತ್ತು. ಮಂತ್ರಿಯ ಸೋಲಿನಿಂದಾಗಿ ಎಲ್ಲೆಡೆ ಬೆಳಕು ಹರಡಿತ್ತು. ಆದರೆ ಒಂದು ಸಂಜೆ, ಊರಿನ ಮಕ್ಕಳ ಆಟದ ನಡುವೆ ಮೆಟ್ಟಿಲುಗಳ ಬಳಿಯಿಂದ ಕಿಲುಕು ಗುಡಿಸಲು ಹೋಲುವ ವಿಚಿತ್ರ ಶಬ್ದ ಕೇಳಿಸಿತು. ಕತ್ತಲೆಯ ಗಾಳಿ ಮತ್ತೊಮ್ಮೆ ಹರಿಯಿತು. ಶೂರನು ಆ ಶಬ್ದದ ದಿಕ್ಕಿನಲ್ಲಿ ಹೋಗಿ ನೋಡಿ, ಹಳೆಯ ಮರದ ಬುಡದಲ್ಲಿ ತೂಗುತ್ತಿರುವ ಒಂದು ಪಿತೂರಿಯ ಹಾಗಿರುವ ಮಾಯದ ಕಿಲುಕನ್ನು ಕಂಡ. ರೋಬೋಟಿ ಅದರ ಮಾಹಿತಿಯನ್ನು ಸ್ಕ್ಯಾನ್ ಮಾಡಿದಾಗ ತಿಳಿಯಿತು, ಇದು ಕಾಲಪಾತಾಳದ ಯಂತ್ರ. ಯಾರಾದರೂ ಇದನ್ನು ಬದಲಾಯಿಸಿದರೆ ಭೂತಕಾಲದ ಕತ್ತಲೆ ಮತ್ತೆ ಬದುಕುತ್ತದೆ. ಮೀನಾ ಪ್ರಾಚೀನ ಗ್ರಂಥಗಳಲ್ಲಿ ಈ ಕುರಿತಾಗಿ ಓದಿದಳು. ಆ ಕಿಲುಕಿನಿಂದ ಕಾಲದ ಬಾಗಿಲು ತೆರೆದರೆ ಅನುಭವದಷ್ಟಿದ್ದ ಚಿಹ್ನೆಗಳು ಮರೆಯಾಗುತ್ತವೆ, ಆದರೆ ಅದು ಪ್ರಪಂಚವನ್ನೇ ಬದಲಾಯಿಸಬಹುದೆಂಬ ಭಯವೂ ಇತ್ತು. ಆದರೆ ಕಾಲಪಾತಾಳದಿಂದ ಒಂದು ಬಿಳುಪು ಧ್ವನಿ ಬಂದಿತು, ನನ್ನನ್ನು ಹುಡುಕಿ, ನನ್ನ ಬೆಳಕು ಇನ್ನೂ ನಾಶವಾಗಿಲ್ಲ. ಶೂರನು ತಕ್ಷಣ ತೀರ್ಮಾನ ಮಾಡಿದ, ನಮ್ಮ ಕಥೆ ಇಲ್ಲಿಯವರೆಗೆ ಮುಗಿಯಲಿಲ್ಲ, ಬೆಳಕಿಗೆ ಮಾರ್ಗ ತೋರಿಸಲು ಮತ್ತೆ ಹೊರಡೋಣ. ಕಾಲದ ಬಾಗಿಲು ಕಿಲುಕನ್ನು ತಿರುಗಿಸಿದ ಶೂರ, ರೋಬೋಟಿ ಮತ್ತು ಮೀನಾ ಮೂರು ವಿಭಿನ್ನ ಕಾಲಘಟ್ಟಗಳಲ್ಲಿ ಬಿದಿಯುತ್ತಾರೆ. ಶೂರ ಶೂನ್ಯ ಪ್ರಪಂಚದಲ್ಲಿ, ಮೀನಾ ಭೂತಕಾಲದ ಅಧೋಲೋಕದಲ್ಲಿ, ರೋಬೋಟಿ ಭವಿಷ್ಯದ ಋಣಜಗತ್ತಿನಲ್ಲಿ. ತಮ್ಮ ತಮ್ಮ ಜಗತ್ತಿನಲ್ಲಿ ಅವರಿಗೆ ಅರ್ಥವಾಗುತ್ತದೆ, ಈ ಕಿಲುಕನ್ನು ಸರಿಮಾಡಲು ಮೂರು ಬದಲಾಗಿರುವ ಕೀಲಿಗಳ ಅಗತ್ಯವಿದೆ. ಶೂರನ ಬಲಪರೀಕ್ಷೆ. ಶೂರನು ಶೂನ್ಯ ಪ್ರಪಂಚದಲ್ಲಿ ತನ್ನದೇನೂ ಇಲ್ಲದ ಲೋಕದಲ್ಲಿ ಬಿದ್ದಿದ್ದ. ಇಲ್ಲಿ ಅವನ ಧೈರ್ಯ, ನಂಬಿಕೆ ಮತ್ತು ಆತ್ಮವಿಶ್ವಾಸದ ಪರೀಕ್ಷೆ ನಡೆಯಿತು. ತಾನು ಯಾರಾಗಿದ್ದಾನೆ ಎಂಬುದನ್ನು ಆತ ಮರೆಯುವಷ್ಟು ಒತ್ತಡ. ಆಗ ಆತನ ಹೃದಯದಲ್ಲಿ ಮೀನಾ ಮತ್ತು ರೋಬೋಟಿಯ ನೆನಪೊಂದು ಕಿಚ್ಚಾಗುತ್ತದೆ. ಅದೇ ಆತನಿಗೆ ಮೊದಲ ಕೀಲಿಯನ್ನು ನೀಡುತ್ತದೆ. ಆತ್ಮಪರಿಚಯ, ಮೀನಾ ಮತ್ತು ಭೂತಕಾಲದ ನಾಯಿ. ಮೀನಾ ಪ್ರಾಚೀನ ಕಾಲದ ಹೊತ್ತಿಗೆ ಬಿದ್ದಳು. ಅಲ್ಲಿ ಒಂದು ಚುರುಕುಮಾತೆ ತನ್ನದೇ ಅವಳಂತೆಯೇ ಕಾಣುತ್ತಿದ್ದಳು. ಅದೇ ಅವಳ ಅಜ್ಜಿಯ ಬಾಲ್ಯ ರೂಪ. ಈ ಬಾಲ್ಯ ಚರಿತ್ರೆ ಅವಳಿಗೆ ಸಂಸ್ಕೃತಿಯ ಕೀಲಿ. ಕುಟುಂಬದ ಶಕ್ತಿಯ ಮೂಲಕ ರೋಬೋಟಿ ಯಂತ್ರದ ಪ್ರಪಂಚದಲ್ಲಿ, ರೋಬೋಟಿ ಭವಿಷ್ಯದ ತಂತ್ರಜ್ಞಾನದಿಂದ ತುಂಬಿದ ಕಠಿಣ ಪ್ರಪಂಚದಲ್ಲಿ ಬಿದ್ದಿದ್ದ. ಅಲ್ಲಿನ ಏಗಳು ಬುದ್ಧಿವಂತಿಕೆಯಿಂದ ಭಾವನೆಗಳನ್ನು ಹತೋಟಿಗೆ ತರುತ್ತಿದ್ದವು. ಆದರೆ ರೋಬೋಟಿ ತನ್ನ ಆತ್ಮವನ್ನು ಬಳಸಿದಾಗ ಭಾವನೆಯ ಕೀಲಿ ದೊರಕಿತು. ಶೂರನ ಮಿಲನ. ಮೂರು ಕೀಲಿಗಳು ಒಂದೆಡೆ ಬಂದು ಕಿಲುಕನ್ನು ಮತ್ತೆ ತಿರುಗಿಸಿದಾಗ ಸಮಯ ಮತ್ತೆ ಏಕಪಾಠವಾಗಿ ಹರಿನಿಶ್ಚಯಿತು. ಆದರೆ ಈ ಬಾರಿ ಕಾಲಪಾತಾಳದಿಂದ ಹಳೆಯ ಶಕ್ತಿಯ ಮರುಭಾವನೆ ಹೊರಬಂತು, ಅದೇ ಶೂರನ ಕಳೆದುಹೋದ ತಂದೆಯ ಆತ್ಮ. ಅವನು ಒಂದು ಸಂದೇಶ ನೀಡಿದ, ನೀನು ಬೆಳಕಿನ ಮಾರ್ಗದಲ್ಲಿದ್ದೀಯಾ. ಆದರೆ ಈ ಜಗತ್ತು ಇನ್ನೂ ನಿಶ್ಶಬ್ದ ಅಲ್ಲ. ನಿನ್ನ ಬೆಳಕು ಇನ್ನೂ ಜನರೊಳಗೆ ಹಂಚಬೇಕು. ಕೊನೆ ಹೊಸ ಆರಂಭ. ಶೂರ, ಮೀನಾ ಮತ್ತು ರೋಬೋಟಿ ಮರಳಿ ಹಳ್ಳಿಗೆ ಬಂದಾಗ ಹಳ್ಳಿ ಸುಮ್ಮನಿದ್ದರೂ ಒಂದು ಹೊಸ ಶಕ್ತಿಯ ದಿಕ್ಕಿನಲ್ಲಿ ಚಲಿಸುತ್ತಿತ್ತು. ಅವನು ತನ್ನ ಕೈಯಲ್ಲಿ ಕಿಲುಕನ್ನು ಹಿಡಿದಿದ್ದ. ಈ ಸಲ ಅದು ಮೌನವಾಗಿದ್ದರೂ ಒಳಗೆ ಬೆಳಕು ತುಂಬಿತ್ತು. ಶೂರನು ಹೆಜ್ಜೆ ಇಟ್ಟ ಹೊಸ ಸಾಹಸದತ್ತ. ಇದು ಮೊದಲ ಭಾಗ. ನೀವು ಇಷ್ಟಪಟ್ಟರೆ ಮಾಯದ ಕಿಲುಕ ಭಾಗ 2 ರೂಪಿಸಬಹುದು. ಕಮೆಂಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಮಾಡುವೆ.